ಹಾಯ್ ಫ್ರೆಂಡ್, ವಿದ್ಯಾ ಕುಕಿಂಗ್ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು ಇದು ಪಲಾವ್ ಮಾಡ್ತಾಯಿದ್ದೀನಿ, ಪುದೀನ ಪಲಾವ್ ಮಾಡ್ತಾಯಿದ್ದೀನಿ. ನೋಡಿ, ಪುದೀನ ಪಲಾವ್ಗೆ ಒಂದು ಕಟ್ಟು ಪಲಾವ್ನ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊತಿದ್ದೀನಿ ಇವಾಗ. ನೋಡಿ, ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಬೇಯಿಸಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಫ್ಲೇವರ್ಗೋಸ್ಕರ ಸ್ವಲ್ಪ ಪುದೀನ ಹಾಕ್ತಿದ್ದೀನಿ, ಫ್ಲೇವರಿಗೆ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ನೋಡಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಮತ್ತು ಸ್ವಲ್ಪ ಒಂದೆರಡು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಚಕ್ಕೆ ಒಂದೆರಡು ಲವಂಗ ತೊಗೊಂಡಿದ್ದೀನಿ. ಇದನ್ನು ಇವಾಗ ರುಬ್ಬಬೇಕು. ಮತ್ತು ರೈಸ್ಗೆ ಅಕ್ಕಿ ತೊಳೆದು ರೆಡಿ ಮಾಡಿ ಇಟ್ಟಿದ್ದೀವಿ. ನೋಡಿ, ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ನೆಂದರೆ ಬೇಗ ಆಗುತ್ತೆ ಅಂತ ಸ್ವಲ್ಪ ನೆನೆ ಹಾಕಿ ತೊಳೆದ್ಬಿಟ್ಟು ನೆನೆ ಇಟ್ಕೊಂಡಿದ್ದೀನಿ. ಇವಾಗ ಇದು ಎಲ್ಲ ಹಾಕ್ಕೊಂಡಿದ್ದೀವಲ್ಲ ಜಾರಿಗೆ, ಅದನ್ನು ರುಬ್ಕೊಂಬರೋಣ. ನೋಡಿ, ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊತೀನಿ. ಎಣ್ಣೆ ಕಾದಿದೆ ನೋಡಿ, ಎಣ್ಣೆ ಕಾದಿದೆ. ಈ ಟೈಮಲ್ಲಿ ನಾನು ಎಣ್ಣೆ ಕಾದ್ಮೇಲೆ ಪಲಾವ್ ಎಲೆನ ಹಾಕ್ಕೊತಿದ್ದೀನಿ ಫಸ್ಟು. ಆಮೇಲೆ ಒಂದು ಚಕ್ರ ಮೊಗ್ಗು, ನೋಡಿ ಈರುಳ್ಳಿ, ಮತ್ತು ಎರಡು ಟೊಮೊಟೊ ಇಟ್ಕೊಂಡಿದ್ದೀನಿ. ಟೊಮೊಟೊ ಹಾಕಿದ ಮೇಲೆ ಮತ್ತು ಇದು ಹಸಿ ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಪೇಸ್ಟು ಒಂದು ವೀಡಿಯೋದಲ್ಲಿ ಪೇಸ್ಟ್ ಮಾಡೋದು ಕೂಡ ನಾನು ತೋರಿಸಿದ್ದೀನಿ ನೋಡಿ. ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಬೇಗ ಈಸಿ ಆಗುತ್ತೆ ಪಲಾವಿಗೆ ಏನಕ್ಕೆ ಆಗಲಿ. ಹಸಿ ಶುಂಠಿ ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಹಸಿ ಶುಂಠಿ ಹಾಕಿದ್ದೀನಿ ನೋಡಿ. ಸ್ವಲ್ಪ ಗರಂ ಮಸಾಲ, ಒಂದು ಸ್ಪೂನ್ ಗರಂ ಮಸಾಲ ಹಾಕ್ತಿದ್ದೀನಿ, ಜಾಸ್ತಿ ಇಲ್ಲ, ಸ್ವಲ್ಪನೇ ಹಾಕ್ತಿದ್ದೀನಿ.
ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ನೋಡಿ, ಈಗ ರುಬ್ಬಿದ ಪಲಾವ್ ಎಲೆ, ಪಲಾವ್ ಎಲೆಯನ್ನು ಕೂಡ ಹಾಕಿದ್ದೀನಿ, ಪಾಲಕ್ ಸೊಪ್ಪು ಕೂಡ ಹಾಕ್ತಿದ್ದೀನಿ. ನೋಡಿ, ಬೇಯಿಸಿ ತೊಗೊಂಡಿರೋದು. ಬೇಯಿಸ್ಬಿಟ್ಟು ಪಲಾವ್ ಎಲೆ ಜೊತೆಗೆ ಪಾಲಕ್ ಸೊಪ್ಪು ಕೂಡ ನೋಡಿ. ಪಾಲಕ್ ಸೊಪ್ಪನ್ನು ಬೇಯಿಸಿ ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಸೊಪ್ಪನ್ನು ಮಿಕ್ಸಿ ಮಾಡಿದ್ವಲ್ಲ ಪಾಲಕ್ ಸೊಪ್ಪು, ಇದರೊಳಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಬೇಕು. ನೋಡಿ, ಅದು ಮಸಾಲ ಕುದೀತಾ ಇದೆ. ಈಗ ನಾನು ಅಕ್ಕಿನ ಇದರೊಳಗೆ ಸೇರಿಸ್ತೀನಿ. ತೊಳೆದಿಟ್ಕೊಂಡಿದ್ವಲ್ಲ ಆಗಲೇ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ನೋಡಿ, ಈಗ 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, 3 ಲೋಟ ನೀರು ಹಾಕ್ಕೊತಿದ್ದೀನಿ ನಾನು. ಈಗ ರುಚಿಗೆ ಉಪ್ಪನ್ನು ಸೇರಿಸೋಣ. ನೋಡಿ, 1 ಸ್ಪೂನು ಉಪ್ಪನ್ನು ಹಾಕ್ಕೊತೀನಿ ನಾನು. ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಈಗ ಕುಕ್ಕರ್ ಬ್ಯಾನ ಮುಚ್ಚುತ್ತೀನಿ. ನೋಡಿ, ಪಲಾವ್ ಆಗಿದೆ. ಇವಾಗ ತೋರಿಸ್ತೀನಿ. ನೋಡಿ, palak pulao ರೆಡಿಯಾಗಿದೆ. ನೋಡಿ, ರೈಸ್, palak rice ಅಥವಾ palak pulao ರೆಡಿ ಆಯಿತು. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೋಣ ಬನ್ನಿ. ಹೇಗಾಗಿದೆ ಇದು ಕಾಂಬಿನೇಷನ್ನು ಒಂದು ಚಟ್ನಿ ಜೊತೆ ಚೆನ್ನಾಗಿರುತ್ತೆ. ಮತ್ತು ಒಂದು ಮೊಸರು ಬಜ್ಜಿ ಅಥವಾ ರೈತ ಅಂತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ರೈಸು ರೆಡಿಯಾಗಿದೆ. ನೋಡಿ ಫ್ರೆಂಡ್, ಮೊಸರು ಬಜ್ಜಿ ಮತ್ತು ಪಾಲಕ್ ಪಲಾವ್ ರೆಡಿಯಾಗಿದೆ. ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಇಷ್ಟವಾದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಈ ರೆಸಿಪಿನ ಮುಗಿಸ್ತಾ ಇದ್ದೀನಿ. Thank you friend.